ಸರ್ಕಾರ ಭ್ರಷ್ಟಾಚಾರ ಮಾಡಿದೆ ಎಂದು ಬಿಜೆಪಿ ನಾಯಕರು ಆರೋಪಿಸುತ್ತಿದ್ದಾರೆ ಎಂದು ಕೆಪಿಸಿಸಿ ವಕ್ತಾರ ಎಂಎಸ್ ಪಾಟೀಲ್ ಗಣಿಹಾಲ್ ಹೇಳಿದ್ದಾರೆ ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು ಬಿಜೆಪಿ ಸರ್ಕಾರದ ಭ್ರಷ್ಟಾಚಾರದ ಕುರಿತು ಸ್ವಯಂ ಅವರದ್ದೇ ಪಕ್ಷದ ಶಾಸಕ ಬಸನಗೌಡ ಪಾಟೀಲ್ ಧ್ವನಿ ಎತ್ತಿದಾಗ ಯಾವುದೇ ನಾಯಕರು ಅಲ್ಲಗಳೆಯದಿರುವುದು ಬಿಜೆಪಿ ಭ್ರಷ್ಟಾಚಾರದ ಪಕ್ಷ ಎಂಬುದನ್ನು ಸ್ಪಷ್ಟೀಕರಿಸುತ್ತದೆ ಎಂದರು ಹಿಂದುಳಿದ ವರ್ಗದ ಹಿನ್ನೆಲೆಯಿಂದ ಬಂದಿರುವ ಕಳಂಕರಹಿತ ಆಡಳಿತ ನೀಡುತ್ತಿರುವ ಸಿದ್ದರಾಮಯ್ಯ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಲು ಬಿಜೆಪಿ ಹುನ್ನಾರ ನಡೆಸಿದೆ ಎಂದು ಹರಿಹಾಯ್ದರು ಹಾಗೂ ನಮ್ಮ ಡಾಕ್ಟರ್ ಪಕ್ಕರ್ಶಲ್ಲಿನ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ವಿರಾವರ್ ಅವರು ಕಾಂಗ್ರೆಸ್ ಯುವ ನಾಯಕರಾದ ಮಯಾಜ್ ಕಲಾತ್ ಅವರು ನಡೆಸಿಕೊಂಡ ಇಂದಿನ ಪತ್ರಿಕಾಗೋಷ್ಠಿಯ ಮೊದಲನೇ ವಿಷಯ ಮೈಸೂರು நகரபிவ் பிராதி வத்திய நம்ம முக்கியம பத்னியவருக்கு அலாட் பற்றி நம்ம முக்கியமும் மைசூர்னால ப்ாண்ட் தடுத்து வவஹார ஏனாண்ட் அவரு கொட்டாத ப்ளாண்ட் கொட்டார் அது யாது அல்ல பக்கட்டும் தகண்டிய பதிலிக ப்ளாண்ட் கொட்டி அது தொத்தொம்ப அதுனூர் படாவணை நிர்மண ஆக்தி ಅಲ್ಲಿ ಮೂರ ಹದಿನಾರು ಗಂಟೆ ಒಬ್ರು ಶ್ರೀನಿಂಗ ಹೆಸರಿನ ಒಡೆತನದ ಜಮೀನ ಮೂರ ಹದಿನಾರು ಗಂಟೆ ಅದು ಸರ್ಕಾರದ ಅಧಿಸೂಚನೆ ತೊಂಬತ್ತೆಂಟರಲ್ಲಿ ಹತ್ತೊಂಬತ್ತ ತೊಂಬತ್ತೆಂಟರಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಅದಕ್ಕೆ ಕೈ ಬಿಟ್ಟಿರ್ತಾರೆ ಬಡಾವಣೆ ಆ ನಂತರ ಎರಡ್ ಸಾವಿರದ ಮೂರರಲ್ಲಿ ಮೈಸೂರು ವಿಶೇಷ ಭೂ ಸ್ವಾಧೀನಾಲಿಕವರು ಮೂಲ ಖಾತೆದ ರೈತರಿಗೆ ಕೈ ಬಿಟ್ಟು ವಾಪಸ್ ಕೊಡ್ತಾರ ಆಮೇಲೆ ನೀರುಗಳಾಗಿದ್ದಾರೆ ಇವರು ಅವರು ಅವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ ಇವರು ಬಡವರ ಪರ ಸಾಮಾನ್ಯ ವರ್ಗ ಜನ ಇಲ್ಲ ಅವರು ಕೇವಲ ಬಸನಗೌಡರಲ್ಲ ನೀವು ಬಿಜೆಪಿಯವರು ಮಾಡ್ತಿದ್ದು ಬಿಜೆಪಿಯವ್ರ ಮನೋಭಾವ ಏನಿದೆ ಅದು ಅಲ್ಲಿ ಎಕ್ಸ್ಪೋಸ್ ಆಗಿದೆ ಆಮೇಲೆ ಭ್ರಷ್ಟಾಚಾರ ಬಗ್ಗೆ ಮಾತಾಡೋ ಬಿಜೆಪಿಯವರಾಗಲಿ ಬಸನಗೌಡರು ಆಗಲಿ ನಲವತ್ತು ಸಾವಿರ ಕೋಟಿ ಬಿಜೆಪಿಯಲ್ಲಿ ಹಗರಣ ಮಾಡಿದ್ದಾರೆ ಬಿಜೆಪಿ ಸರ್ಕಾರದಲ್ಲಿ ಆರೋಪ ಮಾಡಿದ್ರು ಅವಾಗ ಬಸನಗೌಡರು ಅಂತ ಬಿಜೆಪಿಯವರು ಸತ್ಯವಂತದ್ದು ಹೋರಾಟ ಮಾಡಬೇಕಾಗಿತ್ತು ಅದನ್ನು ಅಲ್ಲಗಳಿ ಬೇಕಾಗಿತ್ತು ಬಸನಗೌಡರು ಆರೋಪವನ್ನು ಯಾರು ಅಲ್ಲಗಳಿರಲಿಲ್ಲ ಈ ವಾರದಲ್ಲಿ ಇದೇನು ಇವರು ಮೂಡ ಹಗರಣ ಇಟ್ಕೊಂಡು ಸುಮ್ಮನೆ ಸುಳ್ಳು ಹಗರಣ ಕೂಡ ಓಡಾಡ್ತಾ ಇದ್ದಾರೆ ಇದೇ ವಾರದಲ್ಲಿ ಮತ್ತೆ ನಾನು ಒಂದು ವಿಷಯ ನಿಮಗೆ ಸ್ಪಷ್ಟಪಡಿಸ್ತೀನಿ ನಾನು ಯಾವುದೇ ಹಗಣದ ಸಮರ್ಥನೆ ಇಲ್ಲ ಇವತ್ತು ನಾಗೇಂದ್ರ ಮಾಜಿ ಇರ್ಬೋದು ಇವತ್ತು ಯಾವುದೇ ಇರಲಿ ಈ ಒಂದು ಮುಖ್ಯಮಂತ್ರಿಯವರ ಕಡೆಯಿಂದ ಏನಾದರೂ ತಪ್ಪಾಗಿದ್ದು ಅದು ತಪ್ಪು ಅದ್ರ ಬಗ್ಗೆ ಚೋಕ್ಸಿ ಆಗಬೇಕಂತ ನಾ ಹೇಳ್ತೀನಿ ಅವರು ಯಾಕಂತ ಕೇಳಿದ್ರೆ ಅವ್ರದ್ದು ನಾನು ಸಮರ್ಥನೆ ಮಾಡ್ಕೊಳ್ತಿಲ್ಲ ಯಾರು ನಾಗೇಂದ್ರ ಅದು ಇನ್ನೊಬ್ಬರು ಮತ್ತು ಸುಳ್ಳು ಆರೋಪ ನಾನು ಖಂಡಿಸ್ತಾ ಇದ್ದೆ ಸುಳ್ಳು ಆರೋಪಗಳು ಏನು ಮಾಡ್ತಿದ್ದೀನಿ ಅದನ್ನ ಖಂಡಿಸ್ತಾ ಅಷ್ಟೇ